ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸಕ್ಕರೆ ಕಾಯಿಲೆಯನ್ನು ನಿವಾರಿಸಿಕೊಳ್ಳುವ ಆಹಾರ ಪದ್ಧತಿ, ಜೀವನ ಪದ್ಧತಿ ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಬಹಳ ಜನರಿಗೆ ಒಂದು ದೊಡ್ಡ ತಪ್ಪು ತಿಳುವಳಿಕೆ ಇದೆ. ಅದೇನು ಅಂತ ಹೇಳಿದ್ರೆ, ಸಕ್ಕರೆ ಕಾಯಿಲೆ ಬಂದರೆ ವಾಸಿ ಆಗೋದಿಲ್ಲ ಅಂತ ಹೇಳಿ. ಅದನ್ನು ವೈಜ್ಞಾನಿಕವಾಗಿ ಸಂಶೋಧನೆಗಳಿಗೆ ಅನುಗುಣವಾಗಿ ದೃಢಪಡಿಸಲಾಗಿದೆ. ಹಲವಾರು ವೈಜ್ಞಾನಿಕ ಸಂಸ್ಥೆಗಳು ಡಬ್ಲ್ಯೂ ಎಚ್ ಒಗೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ತಮ್ಮ ರಿಪೋರ್ಟ್ಗಳನ್ನು ಕೂಡ ಸಲ್ಲಿಸಿದ್ದಾವೆ. ಹಾಗೆ ಸಕ್ಕರೆ ಕಾಯಿಲೆ ಟೈಪ್ ಟು ಡಯಾಬಿಟಿಸ್ ಬಹಳ ಈಸಿಯಾಗಿ ರಿವರ್ಸ್ ಆಗ್ತದೆ ಅಂತಕ್ಕಂಥ ಸಂಶೋಧನೆಗಳು ಕೂಡ ಒಂದು ವೈಜ್ಞಾನಿಕ ಸತ್ಯವಾಗಿ ನಮ್ಮ ಮುಂದೆ ಇದ್ದಾವೆ. ಟೈಪ್ ಒನ್ ಡಯಾಬಿಟಿಸು ಅದು ಕೂಡ ಪರ್ಸೆಂಟೇಜ್ ವೈಸ್ ಸರಿಯಾಗಿ ನಾವು ಜೀವನ ಕ್ರಮವನ್ನು ಬದಲಾಯಿಸಿಕೊಂಡ್ರೆ ಅದನ್ನೂ ಕೂಡ ನೂರಕ್ಕೆ ಐವತ್ತರಷ್ಟು ಜನರಲ್ಲಿ ನಾವು ರಿವರ್ಸ್ ಮಾಡಬಹುದು ಅಂತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂಥ ರಿಸರ್ಚ್ಗಳನ್ನು ನಾವು ಕಾಣಬಹುದು. ನಾವ್ಯಾಕೆ ಪದೇ ಪದೇ ರಿಸರ್ಚ್ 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 ಅಂತ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈಗ ಯಾವುದನ್ನು ಕೂಡ ದೃಢಪಡದೆ ಒಪ್ಪಿಕೊಳ್ಳುವ ವ್ಯವಸ್ಥೆ ಇಲ್ಲವಾಗಿದೆ. ದೃಢಪಡಿಸಲೇ ಪಡಿಸದೇ ಇರತಕ್ಕಂಥ ವಿಚಾರಗಳನ್ನು ಒಪ್ಪಿಕೊಳ್ಳಿಕ್ಕೆ ಅಸಾಧ್ಯ ಅನ್ನುವ ಒಂದು ಮನಸ್ಥಿತಿ ನಮ್ಮಲ್ಲಿದೆ. ಯಾಕಂದರೆ ಎಲ್ಲ ಕಡೆಗೂ ಮೋಸ, ಎಲ್ಲ ಕಡೆಗೂ ಒಂದು ವಂಚನೆ, ಬ್ರೈನ್ ವಾಶ್ ಮಾಡ್ತಕ್ಕಂಥ ತಂತ್ರಗಳು, ಹೆದರಿಸ್ತಕ್ಕಂಥ ತಂತ್ರಗಳು ಹೆಚ್ಚಾಗಿ ನಡೀತಾ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ನಾವು ವೈಜ್ಞಾನಿಕವಾಗಿರ್ತಕ್ಕಂಥ ಸಂಶೋಧನೆಗಳಿಂದ ದೃಢಪಟ್ಟಿರ್ತಕ್ಕಂಥ ವಿಚಾರಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳೇಬೇಕಾಗಿದೆ. ಹಾಗೆ ಅದು ಹೇಗೆ ನಮ್ಮ ಶರೀರದಲ್ಲಿ ಟೈಪ್ ಒನ್ ಡಯಾಬಿಟಿಸ್ ಮತ್ತು ಟೈಪ್ ಟು ಡಯಾಬಿಟಿಸನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಆ ಒಂದು ವಿಚಾರಗಳನ್ನು ನಾವು ನಿಮಗೆ ವೈಜ್ಞಾನಿಕವಾಗಿಯೇ ತಿಳಿಸಿಕೊಡ್ತಾ ಇದ್ದೇವೆ. ಟೈಪ್ ಒನ್ ಡಯಾಬಿಟಿಸಿನ ಒಂದು ರೋಗಶಾಸ್ತ್ರವನ್ನು ನಾವು ನೋಡೋದಾದರೆ ಅಲ್ಲಿ ಇನ್ಸುಲಿನ್ ಉತ್ಪತ್ತಿ ತೀರಾ ಕಮ್ಮಿ ಇರ್ತದೆ, ಕೆಲವೊಮ್ಮೆ ಸಂಪೂರ್ಣವಾಗಿ ಕಮ್ಮಿಯಾಗಿರ್ತದೆ.
ಹಾಗೆ ಟೈಪ್ ಒನ್ ಡಯಾಬಿಟಿಸು ಬರಲಿಕ್ಕೆ ಮುಖ್ಯವಾಗಿರುವ ಕಾರಣ ನಮ್ಮ ಶರೀರದ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡಿ ನಮ್ಮ ಪ್ಯಾಂಕ್ರಿಯಾಸ್ ಮತ್ತು ಬೀಟಾ ಜೀವಕೋಶಗಳನ್ನು ನಾಶ ಮಾಡ್ತಕ್ಕಂಥದ್ದು. ಇದನ್ನು ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳಲಾಗ್ತದೆ. ನಮ್ಮ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ದೇಹದ ಅಂಗಾಂಗಗಳ ಮೇಲೇ ಆಕ್ರಮಣ ಮಾಡಿದಾಗ ಬರುವ ಆ ಒಂದು ಸಮಸ್ಯೆಗಳಿಗೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳಲಾಗ್ತದೆ. ಹೀಗೆ ಆ ರೋಗ ಪ್ರತಿರೋಧಕ ಶಕ್ತಿಯಲ್ಲಿರ್ತಕ್ಕಂಥ ಇಮ್ಯೂನ್ ಸೆಲ್ಸ್ಗಳು ಭಾಳ ಬೇರೆ ಬೇರೆಯಾಗಿರ್ತಕ್ಕಂಥ ಜೀವಕೋಶಗಳು, ಇಮ್ಯುನಿಟಿ ಜೀವಕೋಶಗಳು, ಯೂಸಿನೋಫಿಲ್ಸ್, ಬೇಸೋಫಿಲ್ಸ್, ಡೆಂಡ್ರೈಟಿಕ್ ಸೆಲ್ಸ್, ಹಾಗೆ ಹಲವಾರು ಆ ಒಂದು ಜೀವಕೋಶಗಳನ್ನು ಇಮ್ಯುನಿಟಿ ವ್ಯವಸ್ಥೆಯಲ್ಲಿ ನಾವು ಕಾಣಬಹುದು. ಅಂತಹ ಜೀವಕೋಶಗಳು ನಮ್ಮ ಶರೀರದ ಮೇಲೇ ಆ ಒಂದು ಪ್ರತಿರೋಧವನ್ನು ಒಡ್ಡಿದಾಗ, ನಮ್ಮ ಶರೀರದ ಮೇಲೇ ಅವು ದಬ್ಬಾಳಿಕೆಯನ್ನು ಮಾಡಲಿಕ್ಕೆ ಶುರು ಮಾಡಿದಾಗ ಅವುಗಳಿಗೆ ಹುಚ್ಚು ಹಿಡಿದಿರ್ತದೆ ಅಂತ ನಾವು ತಿಳ್ಕೊಬೇಕು. ಅಂತಹ ಒಂದು ಆ ಒಂದು ಇಮ್ಯುನಿಟಿಗೆ ಹಿಡಿದಿರ್ತಕ್ಕಂಥ ಹುಚ್ಚನ್ನು ಬಿಡಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಯೋಗ, ಆಯುರ್ವೇದ ಪದ್ಧತಿ ಇವುಗಳಿಂದ ಮಾತ್ರ ಸಾಧ್ಯ. ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಮಧುಮೇಹ ಅಸಾಧ್ಯ ರೋಗ ಅಂತ ಹೇಳಲಾಗಿದೆ. ಅಂದರೆ ಅದು ನಿವಾರಿಸಲು ಅಸಾಧ್ಯ ಅಂತ ಹೇಳಲಾಗಿದೆ. ಮಧುಮೇಹ ಅದರಲ್ಲಿ ಹಲವಾರು ಪ್ರಕಾರದ ಮಧುಮೇಹ, ನೂರಾರು ಪ್ರಕಾರದ ಮಧುಮೇಹಗಳನ್ನು ಹೇಳಲಾಗ್ತದೆ. ಅದರಲ್ಲಿ ಕೇವಲ ಒಂದೆರಡು ಬಗೆಯ ಮಧುಮೇಹಗಳನ್ನು ನಿವಾರಣೆ ಮಾಡಲಿಕ್ಕೆ ಅಸಾಧ್ಯ. ಉಳಿದಿರ್ತಕ್ಕಂಥ ಮಧುಮೇಹ ರೋಗವನ್ನು ನಿವಾರಣೆ ಮಾಡಲಿಕ್ಕೆ ಆ ಒಂದು ಚಯಾಪಚಯಗಳ ಶುದ್ಧೀಕರಣ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ಆಯುರ್ವೇದದಲ್ಲೂ ಕೂಡ ಒಂದು ವ್ಯವಸ್ಥೆಯನ್ನು ನಾವು ಕಾಣಬಹುದು, ವಿಚಾರಗಳ ಮಂಡನೆಯನ್ನು ನಾವು ನೋಡಬಹುದು. ಹಾಗೆ ಇದು ಟೈಪ್ ಒನ್ ಡಯಾಬಿಟಿಸಿನ ರೋಗಶಾಸ್ತ್ರ. ಆದರೆ ಅವಾಗೇನಾಗ್ತದೆ, ಇನ್ಸ್ ಇನ್ಸುಲಿನ್ ಉತ್ಪತ್ತಿ ತುಂಬ ಕಮ್ಮಿ ಆದಾಗ ಹೊರಗಿನಿಂದ ಇನ್ಸುಲಿನನ್ನು ಕೊಡ್ತಾರೆ, ಅದನ್ನೇ ಇನ್ಸುಲಿನ್ ಇಂಜೆಕ್ಷನ್ ಮೂಲಕ ಕೊಡ್ತಾರೆ. ಈಗ ಟೈಪ್ ಟು ಡಯಾಬಿಟಿಸ್ ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ರೋಗಶಾಸ್ತ್ರ ಏನು ಹೇಳ್ತದೆ, ಶರೀರದಲ್ಲಿ ಉತ್ಪತ್ತಿಯಾಗಿರುವ ಇನ್ಸುಲಿನ್ ಅಂಶ ಏನು ಮಾಡ್ತದೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಜೀವಶಕ್ತಿಯನ್ನು, ನ್ಯೂಟ್ರಿಷನ್ಗಳನ್ನು ತೆಗೆದುಕೊಂಡು ಹೋಗಿ ರಕ್ತದ ಮೂಲಕ ತೆಗೆದುಕೊಂಡು ಬಂದಿರತಕ್ಕಂಥ ಜೀವ ಆ ಒಂದು ಪೋಷಕಾಂಶಗಳನ್ನು ನಮ್ಮ ಶರೀರದಲ್ಲಿರ್ತಕ್ಕಂಥ ವಿಭಿನ್ನ ಕೋಶಗಳ ಒಳಗೆ ಅದು ತುಂಬಲಿಕ್ಕೆ ಪ್ರಾರಂಭ ಮಾಡ್ತದೆ. ಅದು ತುಂಬಿಸುವ ಕೆಲಸವನ್ನು, ಮಧ್ಯವರ್ತಿ ಕೆಲಸವನ್ನು ಮಾಡ್ತದೆ. ಹೇಗೆ ಅಂದರೆ, ಇನ್ಸುಲಿನ್ ಅಂತಕ್ಕಂಥದ್ದು ನಮ್ಮ ಜೀವಕೋಶಗಳ ಕೀಲಿಕೈ.
ಆ ಕೀಲಿ ಕೈ ಓಪನ್ ಆಗಬೇಕು, ಆ ಒಂದು ಕೋಶಗಳು ಓಪನ್ ಆಗಬೇಕು ಅಂದ್ರೆ ಏನಾಗುತ್ತೆ, ಆ ಒಂದು ರಕ್ತದಲ್ಲಿರ್ತಕ್ಕಂಥ ಪೋಷಕಾಂಶ ಜೀವಕೋಶವನ್ನು ಸೇರುತ್ತೆ. Muscle cell, bone cell, skin cell, blood cell, ಹೀಗೆಲ್ಲ ಸೆಲ್ಗಳಿದಾವಲ್ಲ. ಆ ಒಂದು ವ್ಯವಸ್ಥೆಯಲ್ಲಿ ಏನಾಗುತ್ತೆ, ನಮ್ಮ ಆ ಒಂದು ಜೀವಕೋಶಗಳಲ್ಲಿರ್ತಕ್ಕಂಥ ರಿಸೆಪ್ಟರ್ಗಳು ಅಂದರೆ ಕೀಲಿಕೈ, ಅದು ಜೀವಕೋಶಗಳ ಕೀಲಿಕೈ, ಅದು ಓಪನ್ ಆಗೋದಿಲ್ಲ. ಈ ಒಂದು ಇನ್ಸುಲಿನ್ನು ಕೀಲಿ, ಅದು ಕೀಲಿಕೈ, ಅದು ಇನ್ಸುಲಿನ್ ಏನಂತ ಹೇಳಿದ್ರೆ ಕೀಲಿಕೈ, ಸೆಲ್ ರಿಸೆಪ್ಟರ್ ಅಂತಕ್ಕಂಥದ್ದು ಕೀಲಿ. ಆ ಇನ್ಸುಲಿನ್ ಅಂತಕ್ಕಂಥ ಕೀಲಿಕೈ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಓಪನ್ ಆಗೋದೇ ಇಲ್ಲ. ಅದು ಸೆಲ್ ಸೆಲ್ ರಿಸೆಪ್ಟರ್ಗಳಲ್ಲಿ ತೊಂದರೆ ಆಗಿರ್ತದೆ. ಅಂದರೆ ಆ ಒಂದು ಕೀಲಿ ಏನಿದೆಯಲ್ಲ, ಆ ಒಂದು ಕೀಲಿ, ಈ ಕೀಲಿ ಕೈ ಇದು ನನಗೆ ಸಂಬಂಧಪಟ್ಟಿದ್ದಲ್ಲ ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅದಕ್ಕೊಂಥರ ಏನಾಗಿರ್ತದೆ, ಸೆನ್ಸು ಕಳೆದು ಹೋಗಿರ್ತದೆ, ಅದರ ಸೆನ್ಸು. ಈಗ ಕೀಲಿ ಒಂದು ಸಂದರ್ಭದಲ್ಲಿ ಅದಕ್ಕೆ ಬೇಕಾಗಿರುವ ಕೀಲಿ ಕೈ ಹಾಕಿದರೂ ಕೂಡ ಓಪನ್ ಆಗೋದಿಲ್ಲ, ಯಾಕಂದ್ರೆ ತುಕ್ಕು ಹಿಡಿದಿರ್ತದೆ, ಒಳಗೆ ಜಂಗ್ ಹಿಡಿದಿರ್ತದೆ. ಅದಕ್ಕೆ ನಾವೇನು ಮಾಡ್ತೇವೆ, ಒಂದು ಸ್ವಲ್ಪ ಪೆಟ್ರೋಲು ಸೀಮೆ ಎಣ್ಣೆನೋ ಹಾಕಿ ಅದನ್ನೇನು ಮಾಡ್ತೇವೆ, ಓಪನ್ ಮಾಡ್ತೇವೆ. ಭಾಳ ದಿನ ಓಪನ್ ಮಾಡದೆ ಬಿಟ್ಟಿರ್ತಕ್ಕಂಥ ಕೀ ಹೆಂಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೀಲಿ ಕೈಯನ್ನು ಹಾಕಿದ್ರೂ ಓಪನ್ ಆಗೋದಿಲ್ವೋ, ಹಾಗೆ ನಮ್ಮ ಶರೀರದಲ್ಲಿ ಸರಿಯಾದ ದೈಹಿಕ ಶ್ರಮ ಇಲ್ಲದೆ ಮಾನಸಿಕ ಒತ್ತಡಗಳಿಂದ ಶರೀರದ ಜೀವಕೋಶಗಳಲ್ಲಿರ್ತಕ್ಕಂಥ ಸೆಲ್ ರಿಸೆಪ್ಟರ್ಗಳೇನಾಗಿರ್ತವೆ ಅಂದರೆ ನಾನ್ ಸೆನ್ಸ್ ಆಗಿರ್ತವೆ, ಅವುಗಳಿಗೂ ಕೂಡ ತುಕ್ಕು ಹಿಡ್ದಂಗಾಗಿರ್ತದೆ. ಅದಕ್ಕೆ ಇನ್ಸುಲಿನ್ ಅಂತಕ್ಕಂಥ ಕೀಲಿ ಕೈ ಓಪನ್ ಮಾಡಿದರೂ ಕೂಡ ಆ ಸೆಲ್ ರಿಸೆಪ್ಟರ್ಗಳು ಓಪನ್ ಆಗಲಿಕ್ಕೆ ಆಗೋದಿಲ್ಲ. ಅದನ್ನು ಬೇರೆ ಒಂದು ಫಾರಿನ್ ಮ್ಯಾಟರ್ಸ್ ಥರ ನೋಡ್ತವೆ, ಅದನ್ನು ಒಂದೇನೋ ವೈರಸ್ ಥರ ನೋಡ್ತದೆ ಇನ್ಸುಲಿನನ್ನು ದೇಹ. ಅವಾಗೇನಾಗುತ್ತೆ, ರಕ್ತದಲ್ಲೇ ಆ ಒಂದು ಪೋಷಕಾಂಶಗಳು ಉಳಿತವೆ, ಗ್ಲೂಕೋಸಿನ ಅಂಶಗಳು, ಗ್ಲೈಕೋಜನಿನ ಅಂಶಗಳು. ಆ ಒಂದು ಗ್ಲೂಕೋಸಿನ ಅಂಶಗಳು ರಕ್ತದಲ್ಲಿ ಉಳಿದಾಗ ರಕ್ತದಲ್ಲಿ ಏನಾಯಿತು, ಗ್ಲೂಕೋಸ್ ಪ್ರಮಾಣ ಜಾಸ್ತಿ ಆಯಿತು. ರಕ್ತದಲ್ಲಿ ಏನಾಯಿತು, ಆ ಒಂದು ಶಕ್ತಿಯ ಪ್ರಮಾಣ ಜಾಸ್ತಿ ಆಯಿತು. ಪೋಷಕಾಂಶಗಳು ಅಲ್ಲೇ ಉಳಿದು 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 ರಕ್ತದಲ್ಲಿ ಗ್ಲೂಕೋಸಿನ ಸಮಸ್ಯೆ ಹೆಚ್ಚಾಗ್ತಾ ಬರ್ತದೆ. ಗ್ಲೈಸಿಮಿಕ್ ಇಂಡೆಕ್ಸ್ ಹೆಚ್ಚಿಗೆ ಆಗಲಿಕ್ಕೆ ಇದು ಕಾರಣ ಆಗ್ತದೆ. ಇದರಿಂದ ಟೈಪ್ ಟು ಡಯಾಬಿಟಿಸ್ ಬರುತ್ತೆ. ಹೀಗೆ ಒಂದರಲ್ಲಿ ರೋಗ ಪ್ರತಿರೋಧಕ ಶಕ್ತಿಯ ಒಂದು ಅಸಮತೋಲನ, ಇನ್ನೊಂದರಲ್ಲಿ ನಮ್ಮ ಶರೀರದ ಜೀವಕೋಶಗಳಲ್ಲಿ ಬರ್ತಕ್ಕಂಥ ಅಸಮತೋಲನದಿಂದಾಗಿ ಈ ಒಂದು ರೋಗ ಬರ್ತದೆ. ಅಲ್ಲಿ ಟೈಪ್ ಒನ್ ಡಯಾಬಿಟಿಸಲ್ಲಿ ಇಮ್ಯುನಿಟಿಗೆ ಹುಚ್ಚಿಡಿದಿದೆ, ಟೈಪ್ ಟೂ ಡಯಾಬಿಟಿಸಲ್ಲಿ ನಮ್ಮ ಶರೀರದ ಜೀವಕೋಶಗಳಿಗೆ ಹುಚ್ಚಿಡಿದಿದೆ. ಈ ಹುಚ್ಚನ್ನು ಬಿಡಿಸೋದು ಹೇಗೆ? ಆ ಹುಚ್ಚನ್ನು ಬಿಡಿಸ್ಲಿಕ್ಕೆ ಪ್ರಾಣಾಯಾಮ. ಯಾಕಂದರೆ ಸರ್ವ ವ್ಯಾಧಿಗಳಿಗೂ ಕೂಡ ಪರಿಪೂರ್ಣವಾಗಿರ್ತಕ್ಕಂಥ ಪರಿಹಾರ ಪ್ರಾಣೌಷಧಿ. ಪ್ರಾಣವೇ ದಿವ್ಯೌಷಧಿ, ಅದುವೇ ಪ್ರಾಣಾಯಾಮ. ಮೊದಲನೇ ಪ್ರಾಣಾಯಾಮ ಯಾವುದು ಅಂತ ಹೇಳಿದ್ರೆ ಅಪಾನ ಮುದ್ರೆ ಮಾಡ್ಕೊಳ್ಳಿ, ಭಸ್ತ್ರಿಕಾ ಪ್ರಾಣಾಯಾಮ ಮಾಡಿ.
ಮೊದಲು ಬ್ಲಾಕ್ ಇರುವ ನಾಸಿಕಾಗ್ರವನ್ನು ಕ್ರಿಯಾಶೀಲಗೊಳಿಸ್ಬೇಕು. ಹಿಂಗೆ ಪರೀಕ್ಷೆ ಮಾಡಿಕೊಂಡು ಯಾವ ಭಾಗದಲ್ಲಿ ಗಾಳಿ ಹೆಚ್ಚಿಗೆ ಬರ್ತಾ ಇದೆ ಅದನ್ನು ಮುಚ್ಚಿ, ಯಾವ ಭಾಗದಲ್ಲಿ ಕಮ್ಮಿ ಬರ್ತಾ ಇದೆ ಅದನ್ನು ಓಪನ್ ಮಾಡಿ ಈ ರೀತಿ ಭಸ್ತ್ರಿಕಾ ಮಾಡಬೇಕು. ಹಿಂಗೆ ಇದು ಭಸ್ತ್ರಿಕಾ. ಇದನ್ನ ಬ್ಲಾಕ್ ಇರುವ ಆ ಒಂದು ನಾಸಿಕಾಗ್ರವನ್ನು ಕ್ರಿಯಾಶೀಲಗೊಳಿಸ್ಕೊಂಡ್ಮೇಲೆ ಎರಡು ನಾಸಿಕಾಗ್ರದಿಂದ ಅಭ್ಯಾಸ ಮಾಡ್ಬೇಕು ಅಪಾನ ಮುದ್ರೆಯಲ್ಲಿ. ಇದನ್ನ ವೇಗವಾಗಿ ಉಸಿರು ಎಳ್ಕೊಳ್ಳೋದು, ವೇಗವಾಗಿ ಬಿಡೋದು. ಈ ಸಕ್ಕರೆ ಕಾಯಿಲೆ ಜೊತೆ ಕೆಲವರಿಗೆ ಬಿ ಪಿ ಇರ್ತದೆ, ಹೃದಯ ಸಮಸ್ಯೆ ಇರ್ತದೆ, ಕಿಡ್ನಿ ಸಮಸ್ಯೆ ಇರ್ತದೆ. ಅಂಥವ್ರು ವೇಗವಾಗಿ ಮಾಡಕ್ ಬರೋದಿಲ್ಲ. ಅದನ್ನ ಹೇಗೆ ಮಾಡ್ಬೇಕಂದ್ರೆ, ಬರೀ ಶುಗರ್ ಇದ್ರೆ ಈ ರೀತಿ ಮಾಡ್ಬೋದು. ಶುಗರಿನ ಜೊತೆಗೆ ಕೆಲವರಿಗೆ ಬಿ ಪಿನೂ ಇರ್ತದೆ, ಹೃದಯ ಸಮಸ್ಯೆನೂ ಇರ್ತದೆ, ಕಿಡ್ನಿ ಸಮಸ್ಯೆ ಇರ್ತದೆ. ಅಂಥವ್ರು ನೇರವಾಗಿ ಕುತ್ಕೊಂಡು ದೀರ್ಘ ಶ್ವಾಸವನ್ನು ಎಳಿಬೇಕು, ನಿಧಾನ ಬಿಡಬೇಕು. ಹೀಗೆ ಆನಾಪಾನ ಇದನ್ನ ಬೌದ್ಧ ಧರ್ಮದ ವಿಶೇಷವಾಗಿರ್ತಕ್ಕಂಥ ಯೋಗ ಮಗ್ಗದಲ್ಲಿ ವಿಶುದ್ಧಿ ಮಗ್ಗ ಅಂತ ಇದೆ ಇಲ್ಲಿ, ಅದರಲ್ಲಿ ವಿಶೇಷವಾದ ಉಲ್ಲೇಖ ಮಾಡ್ತಾರೆ. ವಿಪಶ್ಯನ ಧ್ಯಾನದಲ್ಲಿ ಆನಾಪಾನ ಧ್ಯಾನವನ್ನು ಹೇಳ್ತಾರೆ. ಅದೇ ಶ್ವಾಸ ಧ್ಯಾನ, ಶ್ವಾಸವೇ ಔಷಧಿ. ಆ ಒಂದು ಅಭ್ಯಾಸ ಮಾಡೋದು ಅಂದ್ರೆ ದೀರ್ಘ ಉಸಿರು ತೆಗೆದುಕೊಳ್ಳೋದು, ನಿಧಾನ ಉಸಿರು ಬಿಡೋದು, ಶ್ವಾಸದ ಮೇಲೆ ಗಮನವನ್ನು ಹರಿಸೋದು. ಇದು ಭಸ್ತ್ರಿಕಾ ಮಾಡಲಿಕ್ಕೆ ಕೆಲವರಿಗೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅವರಿಗೆ ಬಿ ಪಿ, ಹೃದಯ ಸಮಸ್ಯೆ, ಕಿಡ್ನಿ ಸಮಸ್ಯೆ ಇರ್ತದೆ. ಅಂಥವ್ರು ವೇಗವಾಗಿ ಉಸಿರು ತೆಗೆದುಕೊಂಡು ಬಿಡ್ಲಿಕ್ಕಾಗಲ್ಲ. ಅಂಥವ್ರು ಈ ದೀರ್ಘ ಶ್ವಾಸ ಪ್ರಶ್ವಾಸದ ಪ್ರಕ್ರಿಯೆ ಮಾಡೋದು. ಅಪಾನ ಮುದ್ರೆಯಲ್ಲಿ, ಅಪಾನ ಮುದ್ರೆ ಸಕ್ಕರೆ ಕಾಯಿಲೆಯನ್ನು ನಿವಾರಿಸುವ ದಿವ್ಯ ಶಕ್ತಿ ಅಂತಲೇ ಹೇಳ್ಬೋದು. ಇದಾದ ಮೇಲೆ ಕಪಾಲಭಾತಿ. ಇದರಲ್ಲಿ ಯಾರಿಗೆ ಬಿ ಪಿ, ಹೃದಯದ ಸಮಸ್ಯೆ, ಕಿಡ್ನಿ ಸಮಸ್ಯೆ ಇರುತ್ತೆ ಅಂಥವ್ರು ವೇಗವಾಗಿ ಮಾಡಬಾರ್ದು. ನಾಲ್ಕು ಸೆಕೆಂಡ್ಗೊಮ್ಮೆ.
ಎರಡನೇ ಪ್ರಾಣಾಯಾಮ ಆಯ್ತಾ? ಮೊದಲನೇದು ಭಸ್ತ್ರಿಕಾ, ಎರಡನೇದು ಕಪಾಲಭಾತಿ, ಮೂರನೇದು ನಾಡಿ ಶುದ್ಧಿ. ಎರಡು ಬಾರಿ ಶ್ವಾಸ ಪ್ರಶ್ವಾಸವನ್ನು ತೆಗೆದುಕೊಂಡು ಬಿಟ್ಟು ಮೂರನೇ ಬಾರಿ ಶ್ವಾಸವನ್ನು ತೆಗೆದುಕೊಂಡು ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದಿಂದ ಶ್ವಾಸವನ್ನು ಬಿಡೋದು. ಹಾಗೆ ಎಡಭಾಗದಿಂದ ಶ್ವಾಸವನ್ನು ತೆಗೆದುಕೊಳ್ಳೋದು, ಬಲಭಾಗದಿಂದ ಶ್ವಾಸವನ್ನು ಬಿಡೋದು, ಬಲಭಾಗದಿಂದ ತೆಗೆದುಕೊಳ್ಳೋದು, ಎಡಭಾಗದಿಂದ ಬಿಡೋದು. ಇದು ಅನುಲೋಮನ ವಿಲೋಮನ. ಇದನ್ನು ಹೋಲ್ಡ್ ಮಾಡಿದಾಗ ನಾಡಿ ಶೋಧನ ಆಗ್ತದೆ. ಅದನ್ನು ಹೋಲ್ಡ್ ಮಾಡಬೇಕಂದ್ರೆ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಬೇಕು. ಯೋಗ ಅಂತಕ್ಕಂಥದ್ದು ಸರ್ವ ಸಮಸ್ಯೆಗಳಿಗೂ ಕೂಡ ಪರಿಹಾರ. ಹೋಮಿಯೋಪತಿ, ಅಲೋಪತಿ, ಆಯುರ್ವೇದ, ಸಿದ್ಧ, ಯುನಾನಿ ಇವೆಲ್ಲದಕ್ಕೂ ಕೂಡ ಅಸಾಧ್ಯವಾಗುವುದನ್ನು ಸಾಧ್ಯವಾಗಿಸುವ ಶಕ್ತಿ ಯೋಗದಲ್ಲಿದೆ. ಅದಕ್ಕೆ ಅವೆಲ್ಲ ಹೈಕೋರ್ಟ್ ಇದ್ದಂಗೆ, ಯೋಗ ಅಂದರೆ ಸುಪ್ರೀಂ ಕೋರ್ಟ್ ಇದ್ದಂಗೆ. ಅದಕ್ಕೆ ಯೋಗದಲ್ಲಿ ಅಸಾಧ್ಯ ಸಾಧ್ಯ, ಅಭೇದ್ಯ ಭೇದ್ಯ, ಭೇದಿಸಲಾಗದನ್ನು ಭೇದಿಸಬಹುದು, ಮನುಷ್ಯ ದೇವರಾಗಬಹುದು, ರೋಗಗಳನ್ನು ವಾಸಿ ಮಾಡಿಕೊಳ್ಳೋದೇನು ಮಹಾನ್ ಅಂತಕ್ಕಂಥದ್ದನ್ನು ಸರಿಯಾಗಿ ತಿಳ್ಕೊಬೇಕು. ಅದಕ್ಕೆ ನಾವು ಬದಲಾದರೆ ಮಾತ್ರ ನಮಗೆ ಆರೋಗ್ಯ, ಇಲ್ಲವಾದರೆ ನಮಗೆ ನಮ್ಮ ಜೀವನದಲ್ಲಿ ಸಂಕಷ್ಟಗಳು, ಹಿಂಸೆ, ನೋವು, ವೇದನೆಗಳೇ ನಮ್ಮ ಜೀವನವನ್ನು ಆವರಿಸ್ಕೊಳ್ತವೆ. ಅದಕ್ಕೆ ಬದಲಾಗಬೇಕು, ಯೋಗಿಗಳಾಗಬೇಕು. ನಮ್ಮ ಉದ್ದೇಶ ಭಾರತವನ್ನು, ಕರ್ನಾಟಕವನ್ನು ಕಲ್ಯಾಣ ಕರ್ನಾಟಕ, ಕಲ್ಯಾಣ ಭಾರತ, ಆರೋಗ್ಯ ಆಧ್ಯಾತ್ಮಿಕ ಕರ್ನಾಟಕ ಭಾರತವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ತಾಲೂಕಿನಲ್ಲೂ ಯೋಗ ಶಿಬಿರವನ್ನು ನಡೆಸಬೇಕು ಅಂತ ಆಸಕ್ತಿ ನಮಗಿದೆ. ಅದಕ್ಕೆ ಸಹಕಾರ ಬೇಕಾಗಿದೆ. ತಮ್ಮ ತಾಲೂಕಿನಲ್ಲಿ ಕೆಲವು ರಾಜಕೀಯ ವ್ಯಕ್ತಿಗಳಿರ್ತಾರೆ, ಎಮ್ ಎಲ್ ಎ ಇರ್ತಾರೆ, ಎಂ ಪಿಗಳಿರ್ತಾರೆ. ಅಂಥವರು ಇಂತಹ ಕಾರ್ಯಗಳಿಗೆ ಒಂದು ಪೋಷಣೆಯನ್ನು ಕೊಟ್ಟಿದ್ದೇ ಆದರೆ, ಸಹಕಾರವನ್ನು ಕೊಟ್ಟಿದ್ದೇ ಆದರೆ ನಾವು ನಾಡಿನ ಸೇವೆ ಮಾಡಲಿಕ್ಕೆ ಸದಾ ಸನ್ನದ್ಧರಾಗಿದ್ದೇವೆ, ಸದಾ ಸಿದ್ಧರಾಗಿದ್ದೇವೆ. ಹಾಗೆ ಮೊದಲನೇದಾಗಿ ನಾವೆಲ್ಲ ಸ್ವಚ್ಛವಾಗಿ ತಿಳ್ಕೊಬೇಕಾಗಿರೋದೇನೆಂದರೆ, ಯೋಗ ಅಂದರೆ ಅದು ಆಧ್ಯಾತ್ಮಿಕ ಶಕ್ತಿನ ಹೆಚ್ಚಿಸುತ್ತೆ. ಈ ಭಸ್ತ್ರಿಕಾ, ಕಪಾಲಭಾತಿ, ನಾಡಿ ಶುದ್ಧಿ ಪ್ರಾಣಾಯಾಮಗಳು ನಮ್ಮ ಶರೀರದಲ್ಲಿರ್ತಕ್ಕಂಥ ಈ ಪ್ಯಾಂಕ್ರಿಯಾಸ್ ಜೀವಕೋಶಗಳನ್ನು ಕ್ರಿಯಾಶೀಲಗೊಳಿಸ್ತವೆ, ಬೀಟಾ ಜೀವಕೋಶಗಳನ್ನು ಕ್ರಿಯಾಶೀಲಗೊಳಿಸ್ತವೆ, ಶರೀರದಲ್ಲಿರ್ತಕ್ಕಂಥ ಇಮ್ಯುನಿಟಿ ವ್ಯವಸ್ಥೆಯ ಅಸಮತೋಲನಗಳನ್ನ ಸಮತೋಲನ ಸ್ಥಿತಿಗೆ ತರ್ತವೆ. ಯಾಕಂದರೆ ಶರೀರದಲ್ಲಿ ಆಕ್ಸಿಜನೇಟೆಡ್ ಅಂಶಗಳು ಯಾವಾಗ ಹೆಚ್ಚಿಗೆ ಆಗ್ತವೆ, in the present of oxygen disease cannot exist ಅಂತ ಹೇಳ್ತಾರೆ. ಶರೀರದಲ್ಲಿರ್ತಕ್ಕಂಥ ಮಲವಿಕಾರಗಳು, ಧಾತು ವಿಕಾರಗಳು, ದೋಷ ವಿಕಾರಗಳು ಇವೆಲ್ಲವುಗಳು ಕೂಡ ಸಮತೋಲನಕ್ಕೆ ಬರ್ತವೆ. ಶರೀರದ ಪಂಚಭೌತಿಕ ಶಕ್ತಿ ಗಟ್ಟಿಯಾಗಿ ನಮ್ಮ ಶರೀರಕ್ಕೆ ಬರುವ ಎಲ್ಲ ರೋಗಗಳನ್ನು ಕೂಡ ನಿವಾರಿಸುವ, ಪರಿಪೂರ್ಣವಾಗಿ ನಿವಾರಿಸುವ, ಔಷಧಿ ರಹಿತವಾಗಿ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ನಿವಾರಿಸುವ ಶಕ್ತಿಯನ್ನ ಈ ಯೋಗದ ಪ್ರಾಣಾಯಾಮದ ಅಭ್ಯಾಸದಲ್ಲಿ ನಾವು ಕಾಣಬಹುದು. ಪ್ರಾಣಾಯಾಮದಲ್ಲಿ ಅಸಾಧ್ಯವೇ ಸಾಧ್ಯವಾಗಿ ಘಟಿಸುತ್ತೆ. ಮನುಷ್ಯನಿಗೆ ದೈವ ಸಾಕ್ಷಾತ್ಕಾರವಾಗುತ್ತೆ ಅಂತ ನಮ್ಮ ಯೋಗಶಾಸ್ತ್ರದಲ್ಲಿ ಹೇಳ್ತಾರೆ. ಯೋಗದಲ್ಲಿ ಮುಖ್ಯವಾಗಿ ಶಿವಸಂಹಿತೆ ಅಂತಕ್ಕಂಥ ಗ್ರಂಥದಲ್ಲಿ ಪ್ರಾಣಾಯಾಮದ ವಿಶೇಷ ವಿವರಣೆಯನ್ನ ಯೋಗಿ ಶಿವ ಮಾತೆ ಪಾರ್ವತಿಯವರಿಗೆ ಹೇಳಿಕೊಡ್ಲಾಗ್ತದೆ. ಹಾಗೆ ಈ ಪತಂಜಲಿ ಮಹರ್ಷಿಗಳಾಗಿರಬಹುದು, ಗೇರಂಡ ಮಹರ್ಷಿಗಳಾಗಿರಬಹುದು, ಸ್ವಾತ್ಮಾರಾಮರಾಗಿರಬಹುದು, ಹಾಗೆಯೇ ಗೋರಕ್ಷನಾಥರಾಗಿರಬಹುದು, ಇವರೆಲ್ಲರೂ ತಮ್ಮ ಹಠಯೋಗ ಗ್ರಂಥದಲ್ಲಿ ಪತಂಜಲಿಯವರು ಪತಂಜಲಿ ಯೋಗ ಸೂತ್ರದಲ್ಲಿ ಈ ಪ್ರಾಣಾಯಾಮದ ಕುರಿತಾಗಿ ವಿಶೇಷವಾಗಿರ್ತಕ್ಕಂಥ ಉಲ್ಲೇಖ ಮಾಡ್ತಾರೆ. ಪ್ರಾಣಾಯಾಮದಲ್ಲಿ ಮನುಷ್ಯನಿಗೆ ಆಯಸ್ಸು ಹೆಚ್ಚಿಗೆ ಆಗುತ್ತೆ, ಮನುಷ್ಯನ ಜೀವಶಕ್ತಿ ಗಟ್ಟಿಯಾಗುತ್ತೆ. ಮನುಷ್ಯನಿಗೆ ಜೀವಶಕ್ತಿ ಯಾರಲ್ಲಿ ಗಟ್ಟಿ ಇರ್ತದೆ ಅವ್ರಿಗೆ ಯಾವುದು ಈ ರೀತಿಯ ಅಸಮತೋಲನಗಳು ಬರೋದಿಲ್ಲ. ಅದಕ್ಕೆ ಸರ್ವ ರೋಗಗಳಿಗೆ ಪ್ರಾಣವೇ ಔಷಧಿ ಅಂತ ಹೇಳ್ಬೋದು. ಹಾಗೆಯೇ ಪ್ರಾಣ ಇರುವರೆಗೂ ಈ ಶರೀರಕ್ಕೆ ಬೆಲೆ. ಆ ಪ್ರಾಣಕ್ಕೆ ಸಂಸ್ಕಾರವನ್ನು ಕೊಡೋದೇ ಪ್ರಾಣಾಯಾಮ. ಆ ಪ್ರಾಣಾಯಾಮವನ್ನು ಸರಿಯಾದ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡ್ಬೇಕು. ಯಾಕಂದ್ರೆ ಸರಿಯಾಗಿ ಮಾಡಿದರೆ ಪ್ರಾಣಾಯಾಮ, ಸರಿ ತಪ್ಪಿದರೆ ಪ್ರಾಣಕ್ಕೆ ಯಮ. ಆ ನಿಟ್ಟಿನಲ್ಲಿ ನಮ್ಮ ಆಶ್ರಮದಲ್ಲಿ ನಾವೇ ಖುದ್ದಾಗಿ ಐದೈದು ದಿವಸ ಯೋಗ ಶಿಬಿರವನ್ನು ಮಾಡ್ತೇವೆ ಒಂದು ತಿಂಗಳಲ್ಲಿ. ಆ ಶಿಬಿರಕ್ಕೆ ತಾವು ಭಾಗವಹಿಸ್ಬೋದು. ಪ್ರತಿ ತಿಂಗಳು ಐದು ದಿವಸ ಯೋಗ ಶಿಬಿರ ಇರ್ತದೆ. ಅಲ್ಲಿ ಬಹಳ ಜನ ಆ ಶಿಬಿರಕ್ಕೆ ಬಂದವರು ಐದೇ ದಿವಸದಲ್ಲಿ ತಮ್ಮ ಬಿ ಪಿ, ಶುಗರು, ಥೈರಾಯ್ಡ್ ಮಾತ್ರೆಯನ್ನು ಬಿಡ್ತಾರೆ. Thyroid, B P, sugar check ಮಾಡಿದ್ರೆ ನಾರ್ಮಲ್ ಬಂದಿರ್ತದೆ. ಅದೇನು ವಿಸ್ಮಯ ಅಂದರೆ ಅದು ಯೋಗ ವಿಸ್ಮಯ, ಅದು ಯೋಗದ ತಾಕತ್ತದು. ಅದನ್ನು ನೀವು ತಿಳ್ಕೊಳ್ಬೇಕು. ಆ ಶಿಬಿರಕ್ಕೂ ಕೂಡ ತಾವು ಭಾಗವಹಿಸಬಹುದು. ಹಾಗೆಯೇ ಈ ಪ್ರಾಣಾಯಾಮಗಳು ಇದಾದ ಮೇಲೆ ಉಜ್ಜಾಯಿ ಪ್ರಾಣಾಯಾಮ. ಅಂದರೆ ಗಂಟ್ಲನ್ನು ಗಟ್ಟಿಯಾಗಿ ಹಿಡಿದು ಉಸಿರು ತೆಗೆದುಕೊಂಡು ಉಸಿರನ್ನ ಹೋಲ್ಡ್ ಮಾಡಿ ಜಾಲಂಧರ ಬಂಧ ಮಾಡಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡಿ ಕತ್ತನ ಮೇಲೆತ್ತಿ ಎಡಗಡೆ ಉಸಿರು ಬಿಡೋದು. ಆಯ್ತಾ? ಇದಾದ್ಮೇಲೆ ಭ್ರಾಮರಿ ಪ್ರಾಣಾಯಾಮ.
ದೀರ್ಘವಾಗಿ ಶ್ವಾಸ ತೆಗೆದುಕೊಂಡು ಉಸಿರು ಬಿಡ್ತಾ ಬಿಡ್ತಾ ಶಬ್ದ ಮಾಡೋದು. ಎಲ್ಲ ಪ್ರಾಣಾಯಾಮಗಳಿಂದ ಶರೀರದಲ್ಲಿ ಡಿಜನ್ರೇಷನ್ ಆಗಿರ್ತಕ್ಕಂಥ ಜೀವಕೋಶಗಳು ರೀಜನ್ರೇಷನ್ ಆಗ್ತವೆ. ಶರೀರದಲ್ಲಿರ್ತಕ್ಕಂಥ ಅಸಮತೋಲನಗಳು ಸಮತೋಲನಕ್ಕೆ ಬರ್ತವೆ. ಪ್ಯಾಂಕ್ರಿಯಾಸ್ ಆಕ್ಟಿವೇಟ್ ಆಯಿತು, ಬೀಟಾ ಜೀವಕೋಶಗಳು ಕ್ರಿಯಾಶೀಲವಾದವು ಅಂದರೆ ಟೈಪ್ ಒನ್ ಮತ್ತು ಟೈಪ್ ಟು ಡಯಾಬಿಟಿಸ್ ಇರೋದೇ ಇಲ್ಲ. ಹೀಗೆ ಪ್ರಾಣಾಯಾಮದಿಂದ ರೋಗ ನಿವಾರಣೆ ಆಗ್ತದೆ. ಆಹಾರ ಪದ್ಧತಿ ಹೇಗಿರಬೇಕು? ಸೊಪ್ಪು ತರಕಾರಿಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡಬೇಕು, ಹಣ್ಣುಗಳನ್ನು ಸೇವನೆ ಮಾಡಬೇಕು. ಹಣ್ಣುಗಳಿಂದ ಶುಗರ್ ಜಾಸ್ತಿ ಆಗೋದಿಲ್ಲ. ಹಣ್ಣುಗಳಲ್ಲಿರ್ತಕ್ಕಂಥದ್ದು ಫ್ರಕ್ಟ್ರೋಸ್, ಸುಕ್ರೋಸ್ ಅಲ್ಲ. ಸಪೋಟ ಮತ್ತು ಬಾಳೆಹಣ್ಣು ಬಿಟ್ಟು ಎಲ್ಲ ಹಣ್ಣುಗಳನ್ನು ಸೇವನೆ ಮಾಡ್ಬೋದು. ಹಾಗೂ ನೀವು ಬಹಳ ಮುಖ್ಯವಾಗಿ ಸೊಪ್ಪು ತರಕಾರಿಗಳಲ್ಲಿ ಯಥೇಚ್ಛವಾಗಿ ಸೋರೆಕಾಯಿ, ಬೂದುಕುಂಬಳಕಾಯಿ, ಹೀರೆಕಾಯಿ, ಬೀನ್ಸು, ಬೆಂಡೆಕಾಯಿ ಎಲ್ಲ ರೀತಿಯ ಸೊಪ್ಪು ತರಕಾರಿಗಳನ್ನ ಯಥೇಚ್ಛವಾಗಿ ಸೇವನೆ ಮಾಡ್ಬೋದು, ಆಲೂಗಡ್ಡೆ, ಬದನೆಕಾಯಿ ಬಿಟ್ಟು. ಹೀಗೆ ಮಾಡೋದ್ರಿಂದ ನಿಮ್ಮಲ್ಲಿ ಸಕ್ಕರೆ ರೋಗದ ಲವಲೇಶಗಳು ಇರೋದಿಲ್ಲ. ಸಕ್ಕರೆ ರೋಗವನ್ನು ಬೇರು ಸಮೇತವಾಗಿ ನಿವಾರಣೆ ಮಾಡ್ತೇವೆ. ಎಲ್ಲ ಸೊಪ್ಪು ತರಕಾರಿಗಳನ್ನು ತಿನ್ನೋದ್ರಿಂದ ನಿಮ್ಮ ಫ್ಯಾಟ್ ಮೆಟಾಬಲಿಸಮ್ ಕ್ರಿಯಾಶೀಲವಾಗುತ್ತೆ. Because diabetes is a fat metabolic disorder ಅಂತ ಹೇಳ್ಬೋದು. It is a liver disorder, it's a lifestyle disorder, it is not a disease ಅಂತ ಹೇಳ್ಬೋದು. ಅದು ಕಾಯಿಲೆ ಅಲ್ಲ, ಅದು ಡಿಸಾರ್ಡರ್. ಅದಕ್ಕೆ ನಮ್ಮ ಈ ಒಂದು ಅಸಮತೋಲನಗಳನ್ನು ಸಮತೋಲನಗೊಳಿಸಲಿಕ್ಕೆ ನಾವು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ ನಮ್ಮ ಆಹಾರ ಪದ್ಧತಿ ಬದಲಾಗಬೇಕು, ಜೀವನ ಪದ್ಧತಿ ಬದಲಾಗಬೇಕು, ಇಲ್ಲವಾದರೆ ನಮಗೆ ಉಳಿಗಾಲವಿಲ್ಲ. ಹಾಗೆಯೇ ಆತ್ಮೀಯರೇ, ಬಹಳ ಮುಖ್ಯವಾಗಿ ಒಂದು ಮನೆ ಮದ್ದನ್ನು ಕೂಡ ನಿಮಗೆ ಇವತ್ತು ಹೇಳ್ಕೊಡ್ತೇನೆ ಸಕ್ಕರೆ ಕಾಯಿಲೆಗೆ. ಅದ್ಯಾವುದು ಅಂತ ಹೇಳಿದ್ರೆ ಅದು ಬಹಳ ಮುಖ್ಯವಾಗಿ ಗರಿಕೆ, ಬಿಲ್ಪತ್ರೆ, ಅಮೃತ ಬಳ್ಳಿ, ಗರಿಕೆ, ಬಿಲ್ಪತ್ರೆ, ಅಮೃತ ಬಳ್ಳಿ ಹಾಗೂ ಈ ತಂಗಡಿ ಹೂವು ಅಂತ ಬರ್ತವೆ. ತಂಗಡಿ ಹೂವು, ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೊನ್ನರಿಕೆ ಹೂವು ಅಂತ ಕರೀತಾರೆ. ತಂಗಡಿ ಹೂವು ಅದನ್ನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೊನ್ನರಿಕೆ ಹೂವು ಅಂತ ಕರೀತಾರೆ. ಇವುಗಳನ್ನೆಲ್ಲವನ್ನೂ ಸೇರಿಸಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೆರಳಿನಲ್ಲಿ ಒಣಗಿಸ್ಬೇಕು. ಸಪ್ರೇಟ್ ಸಪ್ರೇಟ್ ಆಗಿ ಒಣಗಿಸಿ ಒಣಗಿಸಿ ಅವುಗಳನ್ನು ಚೆನ್ನಾಗಿ ಪುಡಿ ಮಾಡಿ, ಆ ಪುಡಿಯನ್ನು ಏನ್ ಮಾಡಿ ಆಮೇಲೆ ತೂಕ ಹಾಕಿ, ಎಲ್ಲ ಪುಡಿಗಳನ್ನು ಸಮ ಪ್ರಮಾಣದಲ್ಲಿ, ಎಲ್ಲವುಗಳ ತೂಕ ಸರಿಯಾಗಿರ್ಬೇಕೆಲ್ಲ. ಐವತ್ತೈವತ್ತು ಗ್ರಾಮ್ ಅಂದ್ರೆ ಐವತ್ತು ಗ್ರಾ ಐವತ್ತು ಗ್ರಾಮು, ನೂರು ನೂರು ಅಂದ್ರೆ ನೂರು ನೂರು ಗ್ರಾಮು, ಅವೆಲ್ಲವನ್ನು ಸೇರಿಸಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಮ ಪ್ರಮಾಣದಲ್ಲಿ ಪುಡಿಗಳನ್ನು ಸೇರಿಸಿ ಮಿಶ್ರಣ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಬೇಕು. ಅದನ್ನು ಬೆಳಗ್ಗೆ ಒಂದು ಚಮಚ, ರಾತ್ರಿ ಒಂದು ಚಮಚ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಫ್ಯಾಟ್ ಮೆಟಬಲಿಸಮಿನ ವ್ಯವಸ್ಥೆ ಕ್ರಿಯಾಶೀಲವಾಗಿ ನಿಮ್ಮ ಟೈಪ್ ಒನ್ ಮತ್ತು ಟೈಪ್ ಟು ಡಯಾಬಿಟಿಸನ್ನು ರಿವರ್ಸ್ ಮಾಡುವ ಒಂದು ಶಕ್ತಿಯನ್ನು ಇದು ಶರೀರಕ್ಕೆ ಒದಗಿಸುತ್ತೆ. ಹಾಗೂ ಬಹಳ ಮುಖ್ಯವಾಗಿ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನೀವು ಪಥ್ಯ ಮತ್ತು ಅಪಥ್ಯಗಳನ್ನು ಸರಿಯಾಗಿ ತಿಳ್ಕೊಬೇಕು. ಚಹಾ, ಕಾಫಿ, ಆಲೂಗಡ್ಡೆ, ಬದನೆಕಾಯಿ, ಮಾಂಸಾಹಾರ, ಹಸಿಮೆಣಸಿನಕಾಯಿ, ಬೇಕರಿ ಪದಾರ್ಥಗಳು, ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ ಇಂತಹ ದುಶ್ಚಟಗಳಿಂದ, ಇಂತಹ ಒಂದು ಅಸಮತೋಲನ ಆಹಾರದಿಂದ ನೀವು ಯಾವತ್ತೂ ದೂರವಾಗಿ ಇರಬೇಕು. ಇಲ್ಲ ಅಂದರೆ ನೀವೇನೇ ಮನೆಮದ್ದು ಮಾಡ್ಕೊಳ್ಳಿ, ನೀವೇನೇ ಮಾಡಿದರೂ ಕೂಡ ಅದರ ಪ್ರಯೋಜನಗಳು ಸರಿಯಾಗಿ ದೊರಕೋದಿಲ್ಲ. ರಾತ್ರಿ ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಏಳಬೇಕು. ರಾತ್ರಿ ಒಂಬತ್ತು ಗಂಟೆ ಒಳಗೆ ಮಲಗ ಮಲಗಬೇಕು, ಬೆಳಗ್ಗೆ ನಾಲ್ಕು ಗಂಟೆ ಒಳಗೆ ಏಳಬೇಕು. ಮಾನಸಿಕ ಒತ್ತಡಗಳಿಂದ ಶುಗರ್ ಬರುತ್ತೆ. Stress is a main causes of disease ಅಂತ ಹೇಳ್ತಾರೆ. ಯಾರು ಪ್ರಾಣಾಯಾಮವನ್ನು ಮಾಡ್ತಾರೆ ಅವರಿಗೆ ಸ್ಟ್ರೆಸ್ ಲೆವೆಲ್ ಬೇಗ ಕಮ್ಮಿ ಆಗುತ್ತೆ. ನಮ್ಮ ಶರೀರದಲ್ಲಿರ್ತಕ್ಕಂಥ ವೇಗಸ್ ನಾಡಿ ಅದು ಕ್ರಿಯಾಶೀಲವಾಗುತ್ತೆ. ಆ ವೇಗಸ್ ನಾಡಿನೇ ಶರೀರದಲ್ಲಿರ್ತಕ್ಕಂಥ ನಮ್ಮ ಸರ್ಕ್ಯುಲೇಟರಿ ಸಿಸ್ಟಮಿನ ಸಂವೇದನೆಗಳಿಗೆ ಬಹಳ ಮೂಲವಾಗಿ ಕನೆಕ್ಷನ್ ಹೊಂದಿರ್ತದೆ. ಜೀರ್ಣಾಂಗ ವ್ಯವಸ್ಥೆಗೆ ಮುಖ್ಯವಾಗಿರ್ತಕ್ಕಂಥ ಗ್ರಂಥಿಗಳಿಗೆ ಅದು ಕನೆಕ್ಷನ್ ಹೊಂದಿರ್ತದೆ. ಆ ವೇಗಸ್ ನಾಡಿ ಕ್ರಿಯಾಶೀಲವಾದರೆ ಒಳಗಿನ ತನು ಶುಚಿಯಾಗುತ್ತೆ, ಮನಶುಚಿಯಾಗುತ್ತೆ, ಭಾವ ಶುಚಿಯಾಗತ್ತೆ. ಬಹಳ ಮುಖ್ಯವಾಗಿ ನಮ್ಮ ಮೆದುಳಿನಲ್ಲಿರ್ತಕ್ಕಂಥ ಹಾರ್ಮೋನ್ಸ್ಗಳಾಗಿರ್ಬೋದು, ನಮ್ಮ ಶರೀರದ ಒಳಗಡೆ ಇರ್ತಕ್ಕಂಥ ಹಾರ್ಮೋನ್ ವ್ಯವಸ್ಥೆ ಅಸಮತೋಲನ ಆಗಿರ್ಬೋದು, ಇದಕ್ಕೆ ಎಂಡೋಕ್ರೈನ್ ಸಿಸ್ಟಮ್ ಅಂತ ಹೇಳ್ತಾರೆ. ಅವುಗಳನ್ನು ಸಮತೋಲನಕ್ಕೆ ಗೊಳಿಸುವ ಶಕ್ತಿ, ಸಮತೋಲನವಾಗಿರಿಸಿ ಅವುಗಳ ಕ್ರಿಯಾಶಕ್ತಿಯನ್ನು ಹೆಚ್ಚಿಸುವ ಶಕ್ತಿ ಈ ಒಂದು ಪ್ರಾಣಾಯಾಮದಲ್ಲಿದೆ, ಆಹಾರ ಪದ್ಧತಿಯಲ್ಲಿದೆ, ಜೀವನ ಕ್ರಮದಲ್ಲಿದೆ. ಅದಕ್ಕೆ ದಿನಚರ್ಯ, ಋತುಚರ್ಯ, ಆಹಾರಚರ್ಯಗಳನ್ನು ಶುದ್ಧ ಮಾಡಿಕೊಂಡು ಸರಿಯಾದ ಯೋಗ ಅಭ್ಯಾಸವನ್ನು ಯೋಗ ಗುರುಗಳ ಮಾರ್ಗದರ್ಶನದಲ್ಲಿ ಕಲಿತು ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡ್ತಾ ಸಹಜವಾಗಿ ಮಾನಸಿಕ ಒತ್ತಡಗಳಿಂದ ಮುಕ್ತವಾಗಿ ಬದುಕುವುದೇ ಸಕ್ಕರೆ ಕಾಯಿಲೆಗೆ ಪರಿಪೂರ್ಣ ಶಾಶ್ವತ ಪರಿಹಾರ ಅಂತ ಹೇಳ್ಬೋದು. ಇದನ್ನು ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ತರಬೇತಿ ಇರ್ತದೆ, ಯೋಗ ತರಬೇತಿ. ಅಲ್ಲಿ ಐದು ದಿವಸ ನಾವು ಕೂಡ ತಮ್ಮ ಜೊತೆಗಿರ್ತೇವೆ. ಅಲ್ಲಿ ನಿಮಗೆ ಬಿ ಪಿ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಸಂಧಿವಾತ ಆಗಿರ್ಬೋದು, ಇಂಥ ಜೀವನ ಪರ್ಯಂತ ಔಷಧಿ ತೆಗೆದುಕೊಳ್ತಕ್ಕಂಥ ಹಲವಾರು ಕಾಯಿಲೆಗಳಿದಾವಲ್ಲ, ಅಂತಹ ಕಾಯಿಲೆಗಳ ಒಂದು ನಿವಾರಣೆಗೆ ತಾವು ಈ ಶಿಬಿರಕ್ಕೆ ಭಾಗವಹಿಸ್ಬೋದು. ಹೃದಯ ಸಮಸ್ಯೆ ಇರ್ತದೆ, ಏನೇನೇನೋ ಮಾರಣಾಂತಿಕ ಕಾಯಿಲೆಗಳು, ಅಂತಹ ರೋಗಗಳಿಂದ ನೀವು ನರಳುತ್ತಾ ಇದ್ದರೆ, ನೀವು ಅವುಗಳಿಂದ ನೀವು ಮುಕ್ತರಾಗಬೇಕು, ಔಷಧಿಗಳಿಂದ ಮುಕ್ತರಾಗಬೇಕು ಅಂತಕ್ಕಂಥ ಆಸಕ್ತಿ ನಿಮಗಿದ್ದರೆ ನಾವು ಹೇಳಿಕೊಡ್ತಕ್ಕಂಥ ಯೋಗಾಭ್ಯಾಸವನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಬೇಕು. ಇವುಗಳನ್ನ ಬರೀ ನೀವಿಲ್ಲಿ ಯೂಟ್ಯೂಬ್ ನೋಡಿ ಕಲಿಯೋದ್ರಿಂದ ಕೆಲವೊಂದಿಷ್ಟು ತಪ್ಪುಗಳ ಆಗಬಹುದು. ಅದಕ್ಕೆ ನೀವು ಒಂದ್ಸಲಿ ಆ ಶಿಬಿರಕ್ಕೆ ಭಾಗವಹಿಸೋದು ಬಹಳ ಸೂಕ್ತ ಅಂತಕ್ಕಂಥ ವಿಚಾರಗಳನ್ನ ಹೇಳ್ತಾ, ಆ ಶಿಬಿರಕ್ಕೆ ಭಾಗವಹಿಸ್ಬೇಕಂದ್ರೆ ಕೆಳಗೆ ಆಶ್ರಮದ ನಂಬರ್ ಇರ್ತದೆ, ಅಲ್ಲಿ ನೀವು ಸಂಪರ್ಕ ಮಾಡಿ ತಮ್ಮ ಒಂದು ಶಿಬಿರದ ಒಂದು ಸಮಯವನ್ನು ನಿಗದಿಪಡಿಸ್ಕೊಂಡು ತಾವು ಆ ಶಿಬಿರಗಳಲ್ಲಿ ಭಾಗವಹಿಸಿ ಆರೋಗ್ಯಶೀಲರಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ನಮ್ಮ ಉದ್ದೇಶ ಎಷ್ಟೇ, ನಮ್ಮ ಉದ್ದೇಶ ಔಷಧಿಗಳಿಂದ ನಿಮ್ಮ ಆರೋಗ್ಯವನ್ನು ಸುಧಾರಿಸೋದಲ್ಲ, ನಿಮ್ಮ ಜೀವನ ಪದ್ಧತಿಯಿಂದ ನಿಮ್ಮ ಆಹಾರ ಆರೋಗ್ಯವನ್ನು ಸುಧಾರಿಸೋದು, ಯೋಗ ಪದ್ಧತಿಯಿಂದ ಖರ್ಚಿಲ್ಲದೆ ಆರೋಗ್ಯವನ್ನು ಗಟ್ಟಿಗೊಳಿಸ್ತಕ್ಕಂಥ ಉದ್ದೇಶ ನಮ್ಮದಿದೆ. ಅದಕ್ಕೆ ಈ ವಿಚಾರವನ್ನು ಎಲ್ಲರಿಗೂ ಸ್ಪ್ರೆಡ್ ಮಾಡಿ, ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.